ಹಾಯ್ ಹಲೋ ನನ್ನ ಮುದ್ದು ಮಕ್ಕಳೇ, ನಾನು ನಿಮ್ಮ ಪ್ರೀತಿಯ ಗೀತಾ ಮಿಸ್. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಮಕ್ಕಳೇ. ಇವತ್ತು ನಾಲ್ಕನೇ ಕ್ಲಾಸ್ ಮಕ್ಕಳಿಗೆ ಪರಿಸರ ಅಧ್ಯಯನದ ಪ್ರಾಣಿ ಪ್ರಪಂಚ ಇದೆಯಲ್ಲ ಪಾಠ, ಅದರ ಮುಂದುವರಿದ ಭಾಗವನ್ನು ಮಾಡ್ತಾ ಇದ್ದೀನಿ ಮಕ್ಕಳೇ. ನಿಮಗೆ ಚಿತ್ರ ಕಾಣಿಸ್ತಿದೆಯಾ ಇಲ್ಲಿ? ಏನೇನು ಚಿತ್ರ ಕಾಣಿಸ್ತದೆ? ಪ್ರಾಣಿಗಳ ಚಿತ್ರ ಅಲ್ವಾ? ನಿಮ್ಮನೇಲೂ ಕೆಲವು ಪ್ರಾಣಿಗಳು ಸಾಕಿರಬಹುದಲ್ವಾ? ಯಾವ್ಯಾವ ಪ್ರಾಣಿ ಸಾಕಿದಿರಿ ಹೇಳಿ ನೋಡೋಣ, ಬೇಗ ಬೇಗ ಹೇಳಿ ಪ್ರಾಣಿಗಳ ಹೆಸರು. ಯಾವ್ಯಾವ ಪ್ರಾಣಿ ಸಾಕಿದಿರಿ? ಹಸು ಸಾಕಿದ್ದೀರಾ? ಸರಿ. ಎತ್ತು ಸಾಕಿದ್ದೀರಾ? ಆಯ್ತು. ಆಮೇಲೆ ಎತ್ನ ಮತ್ತೆ ಎಮ್ಮೆ ಸಾಕಿದ್ದೀರಾ? ಸರಿ. ಕುರಿ ಸಾಕಿದ್ದೀರಾ? ಹಾ. ಕೆಲವ್ರ ಮನೇಲಿ ನಾಯಿ ಸಾಕಿರ್ಬೋದು, ಕೆಲವ್ರ ಮನೆಯಲ್ಲಿ ಕೋಳಿ ಸಾಕಿರ್ಬೋದು, ಕೆಲವ್ರ ಮನೇಲಿ ಬೆಕ್ಕು ಸಾಕಿರ್ಬಹುದು, ಕೆಲವ್ರ ಮನೆಯಲ್ಲಿ ಜೇನು ಹುಳು ಸಾಕಿದ್ದಾರೆ. ಹೌದು, ಜೇನು ಹುಳುನು ಸಾಕಿರ್ತಾರೆ. ಕೆಲವ್ರ ಮನೆಯಲ್ಲಿ ಮತ್ತೆ ಮೀನ್ ಸಾಕಿರ್ತಾರೆ, ಕೆಲವ್ರ ಮನೆಯಲ್ಲಿ ಕುದುರೆ ಕೂಡ ಸಾಕಿರ್ತಾರೆ. ಹಾ, ಎಲ್ಲ ಮಕ್ಕಳೇ, ಈ ಪ್ರಾಣಿಗಳನ್ನ ಸಾಕಿದಿರಲ್ವಾ? ಈ ಪ್ರಾಣಿಗಳಿಗೆ ಪ್ರತಿದಿನ ನೀವು ಆಹಾರ ಕೊಡ್ತೀರಲ್ವಾ? ಆಹಾರ ಕೊಡ್ತೀರಿ, ಕುಡಿಯಕ್ ನೀರು ಕೊಡ್ತೀರಿ ಅಲ್ವಾ? ಆ ಪ್ರಾಣಿಗಳ ಜೊತೆ ನಮ್ಗೇನೋ ಒಂದು ಸಂಬಂಧ, ವಿಶೇಷವಾದ ಸಂಬಂಧ ಬೆಳೆದಿರತ್ತೆ. ಆ ಪ್ರಾಣಿಗಳು ನಮ್ಮನ್ನು ಪ್ರೀತಿ ಮಾಡತ್ತೆ, ನಾವು ಆ ಪ್ರಾಣಿಗಳನ್ನು ಪ್ರೀತಿ ಮಾಡ್ತೀವಿ, ಹೌದಾ ಅಲ್ವಾ? ಹೌದು. ಹಾಗಿದ್ಮೇಲೆ ನಾವು ಪ್ರಾಣಿಗಳು ಸಾಕಿದೀವಲ್ವಾ, ಈ ಪ್ರಾಣಿಗಳಿಂದ ನಮ್ಗೆ ಏನು ಉಪಯೋಗ? ನಮ್ಮನ್ನು ಪ್ರೀತಿ ಮಾಡತ್ತೆ ಅಂತ ಮಾತ್ರ ಸಾಕಿದೀವಾ? ಇಲ್ಲ, ಇನ್ನು ಬೇರೆ ಬೇರೆ ಕಾರಣಕ್ಕೆ ಪ್ರಾಣಿಗಳನ್ನು ನಾವು ಸಾಕ್ತೀವಿ. ಅದೇ ತಿಳ್ಕೊಳ್ಬೇಕಾಗಿರೋದು ನಾವು, ಪ್ರಾಣಿಗಳಿಂದ ನಮಗಾಗುವ ಉಪಯೋಗ ಏನು ಅನ್ನೋದನ್ನ ತಿಳ್ಕೊಳ್ಬೇಕು. ಅದಕ್ಕೆ ಯೋಚನೆ ಮಾಡಿ, ಪ್ರಾಣಿಗಳಿಂದ ನಮ್ಗೇನು ಉಪಯೋಗ ಇದೆ, ನಾವ್ ಯಾಕೆ ಸಾಕೊಂಡಿದೀವಿ ಪ್ರಾಣಿಗಳನ್ನ ಹೇಳಿ ನೋಡೋಣ. ಹೇಳಿ ಹೇಳಿ ಬೇಗ. ಹ್ಮ್ ನಿಮ್ಮ ಪರಿಸರ ಅಧ್ಯಯನ ಪುಸ್ತಕದ ಪುಟ ಸಂಖ್ಯೆ ನಾಲ್ಕರಲ್ಲಿ ಇದೊಂದು ಚಿತ್ರ ಇದೆ ನೋಡಿ ಮಕ್ಕಳೇ. ಏನ್ ಬರ್ದಿದ್ದಾರೆ ಕೆಳಗೆ? ಪ್ರಾಣಿಗಳಿಂದ ನಮಗೆ ಆಗುವ ಉಪಯೋಗಗಳನ್ನು ಮೇಲಿನ ಚಿತ್ರದಲ್ಲಿ ತೋರಿಸಿದೆ, ಕೊಟ್ಟಿರುವ ಖಾಲಿ ಜಾಗದಲ್ಲಿ ಸಂಬಂಧಿಸಿದ ಉಪಯೋಗ ಬರೆ ಅಂತ ಹೇಳ್ಬಿಟ್ಟು ಅಲ್ವಾ? ನೀವೇನ್ ಮಾಡ್ಬೇಕು, ಪ್ರಾಣಿಗಳ ಚಿತ್ರವನ್ನ ಕೊಟ್ಟಿದ್ದಾರೆ, ಅದರ ಉಪಯೋಗವನ್ನ ಬರಿಬೇಕಂತೆ. ಏನು ಉಪಯೋಗ ತಿಳ್ಕೊಳ್ಳೋಣ. ಹ ಏನೇನು ಉಪಯೋಗ ಇದೆ ಅಂತ ನೋಡಿ ಇಲ್ಲಿ ಮಕ್ಕಳೇ. ಆ ಮೇಲೆ ಒಂದ್ ಮರದ ಮೇಲೆ ಒಂದ್ ಗಿಳಿ ಕೂತಿದೆ ಅಲ್ವಾ? ಗಿಳಿ ಹಣ್ಣನ್ ತಿಂತಾ ಇದೆ, ತಿಂತಾ ಇದೆಯಲ್ವಾ? ನೋಡ್ತಾ ಇದ್ದೀರಾ? ತಿಂದ್ಬಿಟ್ಟು ಏನ್ ಮಾಡ್ತಾ ಇದೆ? ಅದ್ರ ಕೆಳಗಡೆ ಬೀಜವನ್ನ ಬೀಳಿಸ್ತಾ ಇದೆ ನೋಡಿ. ನೋಡ್ ಕಾಣಿಸ್ತಿದ್ಯಾ ಬೀಜ ಬೀಳಿಸ್ತಿರೋದನ್ನ? ಪುಸ್ತಕದಲ್ಲೂ ಇದೆ. ಹಾ, ಬೀಜ ಬಿತ್ತಲ್ವಾ? ಭೂಮಿಗೆ ಬೀಜ ಬಿದ್ರೆ ಏನಾಗತ್ತೆ? ಏನಾಗತ್ತೆ? ಮಣ್ಣೊಳಗೆ ಸೇರ್ಕೊಳ್ಳತ್ತಲ್ವಾ? ಆ ಮಣ್ಣೊಳಗೆ ಸೇರ್ಕೊಂಡಿರುವ ಬೀಜಕ್ಕೆ ನೀರು ತಾಕ್ತು ಅಂದ್ರೆ ಆ ಗಿ ಬೀಜ ಮೊಳಕೆ ಒಡೆದು ಹೊಸ ಗಿಡ ಹುಟ್ಕೊಳತ್ತೆ, ಹೌದಾ ಅಲ್ಲ? ಅಂದ್ರೆ ಪಕ್ಷಿಗಳು ಬೀಜದಿಂದ ಹೊಸ ಗಿಡಗಳನ್ನ ಅದು ಬೆಳ್ಕೊಳಕ್ಕೆ ಅಥವಾ ಹುಟ್ಕೊಳಕ್ಕೆ ಸಹಾಯ ಮಾಡತ್ತೆ. ಅದರಿಂದ ನಮ್ಮ ಪರಿಸರದಲ್ಲಿ ತುಂಬಾ ಗಿಡಗಳ ಆಗತ್ತೆ. ಗಿಡಗಳಿಂದ ಮರಗಳಿಂದ ಏನು ಉಪಯೋಗ ಇದೆ ಅಂತ ನಮಗೆ ಗೊತ್ತಿದೆ. ಗಿಡಗಳಿಂದ ಮರಗಳಿಂದ ನಮಗೆ ಹಣ್ಣು ಸಿಗತ್ತೆ, ಕಾಯಿ ಸಿಗತ್ತೆ, ಹೂ ಸಿಗತ್ತೆ, ಮತ್ತೆ ಗೊಂದುಗಳು, ಮರಮುಟ್ಟುಗಳು ಸಿಗತ್ತೆ, ಮತ್ತೆ ನಮ್ಗೆ ಶುದ್ಧವಾದ ಗಾಳಿ ಸಿಗತ್ತೆ ಅಲ್ವಾ? ಹೌದು. ಈ ಬೀ ಇದನ್ನ ಅದು ಬೀಜವನ್ನ ಎಸೆತಿದೆಯಲ್ಲ, ಅದಕ್ಕೆ ಕೆಳಗೆ ಬೀಳಿಸ್ತಿದೆಯಲ್ವಾ, ಇದಕ್ಕೆ ಬೀಜ ಪ್ರಸಾರ ಅಂತ ಕರೀತಾರೆ. ಮಕ್ಕಳು ಯೋಚನೆ ಮಾಡಿ, ನಿಮ್ಮನೆ ಹತ್ರ ಒಂದು ಸೀಬೆ ಮರ ಇಲ್ಲ ಅಂತ ಅಂದ್ರೂ ಕೂಡ ಅಲ್ಲೊಂದು ಸಣ್ಣ ಸೀಬೆ ಮರ, ಸೀಬೆಕಾಯ್ದು ಗಿಡ ಹುಟ್ಟಿರತ್ತೆ. ನೀವು ಯೋಚನೆ ಮಾಡಿರಬಹುದು, ನಮ್ಮನೆ ಹತ್ರ ಎಲ್ಲೂ ಗಿಡ ಇಲ್ಲ, ಇದು ಹೆಂಗ್ ಉಟ್ಕೊಳ್ತು, ನಾನು ಹಾಕಿಲ್ಲ ಗಿಡ ತಂದು ಹೆಂಗ್ ಉಟ್ಕೊಳ್ತು ಅಂತ. ಅಂದ್ರೆ ಹಕ್ಕಿಗಳು ಒಂದು ಕಡೆ ಹಣ್ಣು ತಿಂದು ಇನ್ನೊಂದ್ ಕಡೆ ತಗೊಂಡು ಬೀಜ ಹಾಕಿರತ್ತೆ, ಅಥವಾ ಹಣ್ಣನ್ನು ತಗೊಂಡೋಗಿ ಇನ್ನೊಂದ್ ಕಡೆ ಎಲ್ಲೋ ಕುತ್ಕೊಂಡು ತಿಂದಿರತ್ತೆ, ಆ ಬೀಜ ಅಲ್ಲಿ ಬಿದ್ದಿರತ್ತೆ, ಹುಟ್ಟಿರತ್ತೆ. ಇದನ್ನೇ ಬೀಜ ಪ್ರಸಾರ ಅಂತ ಕರೀತಾರೆ. ಪಕ್ಷಿಗಳು ಬೀಜ ಪ್ರಸಾರ ಕ್ರಿಯೆಯನ್ನ ಮಾಡತ್ತೆ. ಮುಂದಿನ ಚಿತ್ರಕ್ಕೆ ಬರೋಣ. ನೋಡಿ, ಇಲ್ಲಿ ಒಂದು ಚಿತ್ರ ಕಾಣಿಸ್ತಾ ಇದೆ, ಕುದುರೆ ಗಾಡಿ ಅಲ್ವಾ? ಇದನ್ನ ಜಟಕಾ ಬಂಡಿ ಅಂತಾನೂ ಕರೀತಾರೆ. ಇದನ್ನ ಏನಕ್ಕೆ ಕುದುರೆ ಗಾಡಿಯನ್ನು ಏನಕ್ಕೆ ಉಪಯೋಗಿಸ್ತಾರೆ ಹೇಳಿ? ಏನು ಉಪ ಉಪಯೋಗಿಸ್ತಾರೆ? ಹ ಸಾರಿಗೆಗೆ ಒಂದು ಕಡೆಯಿಂದ ಇನ್ನೊಂದು ಕಡೆ ಪ್ರಯಾಣ ಮಾಡಕ್ಕೆ ಉಪಯೋಗಿಸ್ತಾರೆ. ನೋಡಿ, ಅದಾದ್ಮೇಲೆ ಕೆಳಗೆ ಇನ್ನೊಂದು ಚಿತ್ರ ಕಾಣಿಸ್ತಾ ಇದೆ ಮಕ್ಕಳ. ಇಲ್ಲಿ ಆ ಕೆರೆ ತರ ಇದೆ ಅಲ್ವಾ, ಮೀನ್ ಕಾಣಿಸ್ತಾ ಇದೆಯಾ? ಆ ಮೀನಿಂದನೇ ಏನು ಉಪಯೋಗ? ಏನು ಉಪಯೋಗ? ಮೀನು ಅಂದ ತಕ್ಷಣನೇ ತಿನ್ನೋದೇ ನೆನಪಾಗತ್ತಾ? ಮೀನನ್ನ ನಾವು ಆಹಾರಕ್ಕೆ ಬಳಸ್ಕೋತೀವಿ, ಜೊತೆಗೆ ಇನ್ನೇನಕ್ಕೆ ಬಳಸ್ಕೋತೀವಿ ಹೇಳಿ? ಇನ್ನೇನಕ್ಕೆ? ಮನೇಲಿ ಅಲಂಕಾರಕ್ಕೆ ಫಿಶ್ ಟ್ಯಾಂಕ್ ಅಂತ ಅಂತೇಳಿ ಗಾಜಿಂದೊಂದು ಆ ಬಟ್ಲು ತರ ತಂದ್ಬಿಟ್ಟು ಆ ಅದ್ರೊಳಗೆ ನೀರನ್ನು ಹಾಕಿ, ಇಲ್ಲಾಂದ್ರೆ ದೊಡ್ಡ ಗಾಜಿನ ತೊಟ್ಟಿ ತರ ಮಾಡಿ ಅದ್ರೊಳಗೆ ಮೀನ್ ಹಾಕಿ ಸಾಕಿರ್ತೀವಿ ಅಲ್ಲ, ಮನೆ ಅಲಂಕಾರಕ್ಕೆ. ಮತ್ತೆ ಇದು ನೀರನ್ನ ಶುದ್ಧ ಮಾಡುತ್ತೆ, ನೀರಲ್ಲಿರುವಂತಹ ಕ್ರಿಮಿಕೀಟಗಳನ್ನ, ಸೊಳ ಸೊಳ್ಳೆ ನೊಣಗಳನ್ನ ತಿನ್ನತ್ತೆ. ಹಾಗಾಗಿ ಇದು ನೀರನ್ನ ಶುದ್ಧ ಮಾಡುತ್ತೆ. ನೀರಿನ ಶುದ್ಧೀಕರಣ ಕೆಲಸ ಮಾಡೋದು ಮೀನು. ಅದನ್ನ ಇಲ್ಲಿ ಬರಿಬೇಕು. ಆ ಮಕ್ಕಳು ಇಲ್ಲಿ ನೋಡಿ, ಏನಿದು? ಕುರಿ ಅಲ್ವಾ? ಕುರಿ ಏನ್ ಮಾಡ್ತಿದ್ದಾರೆ ಇವರು? ಅದ್ರ ಕೂದ್ಲು ಕಟ್ ಮಾಡ್ತಾ ಇದಾರೆ ನೋಡಿ ಅಲ್ವಾ? ಏನ ಕೂದ್ಲು ಇದೆಯಲ್ಲ, ಅದಕ್ಕೆ ಏನಂತಾರೆ? ಉಣ್ಣೆ ಅಂತಾರೆ. ಕುರಿಯ ಮೈ ಮೇಲಿನ ಕೂದ್ಲಿದೆಯಲ್ಲ, ಅದಕ್ಕೆ ಉಣ್ಣೆ ಅಂತಾರೆ. ಈ ಉಣ್ಣೆಯಿಂದ ಏನು ಉಪಯೋಗ? ಯಾಕೆ ಅವ್ರು ಕತ್ತರಿಸ್ತಾ ಇದ್ದಾರೆ? ಉಣ್ಣೆಯಿಂದ ನಾವು ಕಂಬಳಿಯನ್ನ ಮಾಡ್ಬೋದು, ರಗ್ಗಗಳನ್ನ ಮಾಡ್ಬೋದು, ಬಟ್ಟೆಯನ್ನು ಕೂಡ ನಾವು ತಯಾರಿಸಬಹುದು. ಹಾಗಾಗಿ ಕುರಿಯಿಂದ ಏನು ಉಪಯೋಗ ಅಂತ ಬರಿಬೇಕು? ನಮಗೆ ಉಣ್ಣೆ ಇಂದ ಕಂಬಳಿ ಮಾಡಲು ಅನುಕೂಲವಾಗುತ್ತದೆ ಅಂತೇಳಿ ಬರಿಬೇಕು. ಅದಾದ್ಮೇಲೆ ಮೇಲ್ಗಡೆ ಬರೋಣ. ಇಲ್ಲೇನ್ ಚಿತ್ರ ಇದೆ ನೋಡಿ, ಜೇನುಗೂಡಿನ ಚಿತ್ರ ಇದೆ ಅಲ್ವಾ? ಜೇನುಗೂಡನ್ನ ಕಟ್ಟೋದು ಯಾರು? ಜೇನು ನೊಣ. ಜೇನು ನೊಣ ಹೂವಿನ ಮೇಲೆ ಕೂತು ಮಕರಂದವನ್ನ ಹೀರ್ಕೊಂಡು ಅದೇನ್ ಮಾಡತ್ತೆ? ಆ ಜೇನು ನೊಣ ಗೂಡನ್ನ ತನ್ನ ಗೂಡಲ್ಲಿ ಮಕರಂದವನ್ನ ಸಂಗ್ರಹಿಸಿಡುತ್ತೆ. ನಾ ಗೂಡಲ್ಲಿರುವಂತಹ ಮಕರಂದವನ್ನ ಅದನ್ನ ನಾವು ಜೇನುತುಪ್ಪ ಅಂತ ಕರಿತೀವಿ. ಆ ಜೇನುತುಪ್ಪವನ್ನ ನಾವೇನ್ ಮಾಡ್ತೀವಿ? ನಾವು ಸೇವಿಸ್ತೀವಿ. ಹಾಗಾದ್ರೆ ನಮ್ಗೆ ಜೇನು ನೊಣದಿಂದ ಏನು ಉಪಯೋಗ? ಜೇನುತುಪ್ಪ ದೊರೆಯುತ್ತೆ. ಮತ್ತೆ ಇಲ್ಲಿ ನೋಡಿ, ಇಲ್ಲಿ ಎತ್ತುಗಳಿದೆ ಅಲ್ವಾ? ಎತ್ತುಗಳನ್ನ ರೈತ ಏನ್ ಮಾಡ್ತಾ ಇದ್ದಾನೆ? ಉಳುಮೆ ಮಾಡ್ತಾ ಇದ್ದಾನೆ. ಎತ್ತುಗಳಿಂದ ಏನು ಉಪಯೋಗ? ಭೂಮಿ ಉಳುಮೆ ಮಾಡಲು ಉಪಯೋಗ. ಹ್ಮ್ ಇಲ್ಲಿ ನೋಡಿ, ಇಲ್ಲಿ ಮಕ್ಕಳೇ, ಏನಿದು? ಹಸು ಅಲ್ಲ? ಅಮ್ಮ ಹಸುವಿನ ಹಾಲನ್ನ ಕರೀತಾ ಇದ್ದಾಳೆ. ಹಸುವಿನ ಹಾಲು ನಮ್ಗೆ ಸಿಗತ್ತಲ್ವಾ? ಹಸುವಿನಿಂದ ಏನು ಉಪಯೋಗ? ಹಾಲು ಸಿಗತ್ತೆ. ಹಾಲು ಮಾತ್ರ ಸಿಗೋದು ಇಲ್ಲ, ನಮ್ಗೆ ಅದರ ಸಗಣಿ ಇದೆಯಲ್ಲ, ಆ ಸಗಣಿಯಿಂದ ನಾವು ಸಾವಯವ ಗೊಬ್ಬರವನ್ನ ತಯಾರಿಸ್ಕೋತೀವಿ. ಮತ್ತೆ ಹಾಲು ಒಂದೇ ಅಲ್ಲ, ಹಾಲಿನ ಉತ್ಪನ್ನಗಳಾದ ಹಾಲಿಂದ ಮೊಸರು, ಬೆಣ್ಣೆ, ತುಪ್ಪ ಎಲ್ಲವನ್ನ ನಾವು ಮಾಡ್ಕೋತೀವಿ ಅಲ್ವಾ? ಆ ರೀತಿ ನಮ್ಗೆ ಉಪಯೋಗ ಇದೆ. ಹಾಗೆ ಕೆಳಗ್ ಬನ್ನಿ, ಇಲ್ಲೇನಿದೆ ನೋಡಿ, ನಾಯಿ. ನಾಯಿಯಿಂದ ನಮ್ಗೇನು ಉಪಯೋಗ? ಎಲ್ಲಾರ ಮನೇಲೂ ನಾಯಿ ಅಂತೂ ಸಾಕೊಂಡೇ ಇದ್ದೀವಿ ಅಲ್ವಾ? ತುಂಬಾ ಮನೇಲಿ ನಾಯಿ ಸಾಕಿರ್ತಾರೆ. ಯಾಕೆ? ತುಂಬಾ ಪ್ರೀತಿ ಮಾಡತ್ತೆ ನಮ್ಮನ್ನ ಅಂತ ಅಲ್ವಾ? ಹೌದು. ಅದ್ರ ಜೊತೆಗೆ ನಮ್ಮ ಮನೆಯನ್ನ ರಕ್ಷಣೆ ಮಾಡತ್ತೆ, ನಮ್ಮನ್ನ ರಕ್ಷಣೆ ಮಾಡತ್ತೆ. ಹಾಗಾಗಿ ನಾವು ನಾಯಿಯನ್ನ ಸಾಕೊಂಡಿರ್ತೀವಿ. ನೋಡಿ ಮಕ್ಕಳೇ, ಅಲ್ಲಿ ಹೇಳಿದ್ನಲ್ಲ ಅದೇ ಒಂದೊಂದೇ ಚಿತ್ರವನ್ನ ತೋರಿಸ್ತಾ ಇನ್ನೊಂದ್ಸಲ ಹೇಳ್ತೀನಿ, ಆಯ್ತಾ? ನೋಡಿ ಮಕ್ಕಳೇ, ಆಗ ನಾನು ನಿಮ್ಗೆ ಹೇಳಿದ್ದೆ ಅಲ್ಲ, ಹಕ್ಕಿ ಇಲ್ಲೇನ್ ಮಾಡ್ತಾ ಇದೆ? ಹಣ್ಣನ್ನ ತಂದು ಬೀಜವನ್ನ ಕೆಳಗೆ ಬೀಳಿಸ್ತಾ ಇದೆ. ಅಂದ್ರೆ ಹಕ್ಕಿಯಿಂದ ನಮ್ಗೆ ಏನು ಉಪಯೋಗ? ಅದು ಬೀಜ ಪ್ರಸಾರ ಮಾಡತ್ತೆ. ಆ ಬೀಜ ಭೂಮಿಗೆ ಬಿತ್ತು ಅಂದ್ರೆ ಅಲ್ಲೇನಾಗತ್ತೆ, ಮಣ್ಣಿನ ಜೊತೆ ಸೇರ್ಕೊಂಡು ನೀರ್ ಜೊತೆ ಸೇರ್ಕೊಂಡು ಹೊಸ ಗಿಡ ಹುಟ್ಕೊಳತ್ತೆ ಅಲ್ವಾ? ಈ ತರ ನಮ್ಗೆ ಹೊಸ ಗಿಡ ಹುಟ್ಕೊಳತ್ತೆ. ಆ ಗಿಡ ದೊಡ್ಡದಾಗಿ ಮರ ಆಗಿ ನಮ್ಗೆ ಅದರಿಂದ ಬಹಳಷ್ಟು ಉಪಯೋಗ ಇದೆ. ಹಾಗೆ ಕುದುರೆಯನ್ನ ನಾವು ಸಾರಿಗೆಗಾಗಿ ಬಳಸ್ಕೊಳ್ತೀವಿ. ಮೀನನ್ನ ಮೀನು ನೀರನ್ನ ಶುದ್ಧಗೊಳಿಸತ್ತೆ, ಜೊತೆಗೆ ಮನೆ ಅಲಂಕಾರಕ್ಕೆ ನಾವು ಬಳಸ್ಕೊಳ್ತೀವಿ. ಹಾಗೆ ಮೀನನ್ನ ಆಹಾರ ಉತ್ಪನ್ನವಾಗಿಯೂ ಕೂಡ ಬಳಕೆಯನ್ನ ಮಾಡ್ಕೊಳ್ತೀವಿ. ನೋಡಿ, ಇದೇನಿದು? ಕುರಿ ಅಲ್ವಾ? ಕುರಿಯನ್ನ ನಾವು ಆಹಾರ ಉತ್ಪನ್ನಕ್ಕೂ ಬಳಸ್ಕೊತೀವಿ, ಅದ್ರ ಮಾಂಸವನ್ನ ಆಹಾರಕ್ಕಾಗಿ ಬಳಸ್ಕೊತೀವಿ. ಜೊತೆಗೆ ಅದ್ರ ಮೈ ಮೇಲಿರುವಂತಹ ಉಣ್ಣೆ ಇದೆಯಲ್ಲ, ಈ ಉಣ್ಣೆಯನ್ನ ನಾವೇನ್ ಮಾಡ್ತೀವಿ ಏನ್ ಮಾಡ್ತೀವಿ ಕಂಬಳಿಯಾಗಿ ರಗ್ಗಾಗಿ ತಯಾರಿಸ್ಕೋತೀವಲ್ವಾ? ಅದ್ರ ಉಣ್ಣೆಯನ್ನ ಹೇಗೆ ಕತ್ತರಿಸ್ತಾರೆ ಅಂತೇಳಿ ನೋಡೋಣ ನಾವೀಗ. ನಾನು ನಿಮ್ಗೊಂದು ವಿಡಿಯೋ ತೋರಿಸ್ತೀನಿ. ನೋಡಿ ಮಕ್ಕಳೇ, ಇಲ್ಲಿ ಕುರಿಯ ಉಣ್ಣೆಯನ್ನ ಹೇಗೆ ಕತ್ತರಿಸ್ ತೆಗಿತಾ ಇದ್ದಾರೆ ನೋಡಿ. ನೋಡ್ತಾ ಇದ್ದೀರಾ ಹೇಗೆ ಉಣ್ಣೆಯನ್ನ ತ ಕತ್ತರಿಸ್ ತೆಗಿತಿದ್ದಾರೆ ಅಂತೇಳಿ. ಹಾ, ಈ ತರ ಉಣ್ಣೆಯನ್ನ ಈ ತರ ಉಣ್ಣೆಯನ್ನ ತೆಗೆದು ಕುರಿಯ ಉಣ್ಣೆಯನ್ನ ತೆಗ್ದಿದ್ದಾರೆ ನೋಡಿ. ಕೈಯಲ್ಲಿ ಇದೆಯಲ್ಲ ಇವ್ರ ಕೈಯಲ್ಲಿ, ಇದು ಕುರಿಯ ಉಣ್ಣೆ.
ಈ ಕುರಿಯ ಉಣ್ಣೆಯಿಂದ ಏನ್ ಮಾಡ್ತಾರೆ? ರಗ್ಗುಗಳನ್ನ ಮಾಡ್ತಾರೆ, ಮತ್ತೆ ಕಂಬಳಿಗಳನ್ನ ಮಾಡ್ತಾರೆ. ನಿಮ್ಮ ಮನೇಲಿ ಇರಬಹುದು ನೋಡಿ, ಹಳೆಯ ಕಾಲದಲ್ಲಿ ಬಳಸಿರುವಂತ ಕಂಬಳಿಗಳು ಇರಬಹುದಾ? ಇದೆಯಾ? ಕಂಬಳಿಗಳನ್ನ ಈ ಕುರಿಯ ಉಣ್ಣೆಯಿಂದ ತಯಾರಿಸ್ಕೊಳ್ತಾರೆ. ಇದೇನಿದು? ಜೇನುನೊಣ ಅಲ್ವಾ? ಜೇನುನೊಣ ಹೂವಿನ ಮೇಲೆ ಕೂತು ಮಕರಂದವನ್ನ ಹೀರ್ಕೊಳ್ಳತ್ತೆ. ಅದು ಹೋಗಿ ಮಕರಂದವನ್ನ ತನ್ನ ಗೂಡಲ್ಲಿ ಸಂಗ್ರಹಿಸಿಡತ್ತೆ. ಅದನ್ನ ನಾವು ಜೇನುತುಪ್ಪ ಅಂತೀವಿ. ಆ ಜೇನುತುಪ್ಪವನ್ನ ನಾವು ತಿನ್ಲಿಕ್ಕೆ ಬಳಸ್ಕೊಳ್ತೀವಿ. ಕೆಲವರು ಜೇನು ಕೃಷಿಯನ್ನು ಸಹ ಮಾಡ್ತಾರೆ. ಅಂದ್ರೆ ಜೇನುತುಪ್ಪವನ್ನ ಮಾರಾಟ ಮಾಡ್ಲಿಕ್ಕೆ ಇದು ತಮ್ಮ ಮನೆ ಹತ್ರ ಒಂದು ಡಬ್ಬ ತರ ಇಟ್ಕೊಂಡು ಅದ್ರೊಳಗೆ ಜೇನುಗಳನ್ನ ಸಾಕಣೆ ಮಾಡಿಬಿಟ್ಟು ಜೇನುತುಪ್ಪವನ್ನ ಸಂಗ್ರಹಿಸಿ ಅದನ್ನ ಮಾರ್ತಾರೆ. ಇದನ್ನು ಜೇನು ಕೃಷಿ ಅಂತೇಳಿ ಕರೀತಾರೆ. ನೋಡಿ ಮಕ್ಕಳೇ, ಚಿತ್ರದಲ್ಲಿ ಏನ್ ಕಾಣಿಸ್ತಾ ಇದೆ? ಇದು ಏನಿದು? ಎತ್ತು ಅಲ್ವಾ? ರೈತ ಭೂಮಿಯನ್ನ ಉಳುಮೆ ಮಾಡಕ್ಕೆ ಎತ್ತುಗಳನ್ನ ಬಳಸ್ಕೊಳ್ತಾನೆ, ಹೌದಾ ಅಲ್ಲ? ನಿಮ್ಮ ಮನೆಯಲ್ಲೂ ಎತ್ತು ಇರಬಹುದಲ್ವಾ? ಹ್ಮ್, ಇರತ್ತೆ. ಅಷ್ಟೇನಾ? ಭೂಮಿ ಉಳುಮೆ ಮಾಡಕ್ಕಷ್ಟೇ ಬಳಸ್ಕೊಳ್ತಾನಾ? ಮತ್ತೇನಕ್ ಬಳಸ್ಕೊತಾನೆ? ಏನಕ್ಕೆ? ಸಾರಿಗೆಗೆ. ಒಂದು ಕಡೆಯಿಂದ ಇನ್ನೊಂದ್ ಕಡೆ ಹೋಗ್ಬೇಕಾದ್ರೆ ಹಿಂದಿನ ಕಾಲದಲ್ಲಿ ಹೆಚ್ಚಾಗಿ ಎತ್ತಿನ ಗಾಡಿಯನ್ನ ಬಳಸ್ಕೊಳ್ತಾ ಇದ್ರು. ಈಗ ಅದು ಕಡಿಮೆ ಆಗಿದೆ. ಈಗ ಬರೀ ಹೊಲದಿಂದ ಅಥವಾ ಗದ್ದೆಯಿಂದ ಹುಲ್ಲುಗಳನ್ನ, ಭತ್ತದ ಹೊರೆಗಳನ್ನ, ಆಹಾರ ಧಾನ್ಯಗಳನ್ನ ಸಾಗಿಸ್ಲಿಕ್ಕೆ ಬಳಸ್ಕೊತಾನೆ. ಇಲ್ಲ ನೋಡಿ, ಇಲ್ಲಿ ಕಬ್ಬುಗಳನ್ನ ತುಂಬ್ಕೊಂಡು ಹೋಗ್ತಾ ಇದ್ದಾನೆ ಅಲ್ವಾ? ಆ ಕಬ್ಬುಗಳನ್ನ ತುಂಬಿಕೊಂಡು ಕಾರ್ಖಾನೆಗೆ ತಗೊಂಡೋಗಕ್ಕೆ, ಇಲ್ಲ ಅಲೆ ಮನೆಗೆ ತಗೊಂಡೋಗಕ್ಕೆ ಎತ್ತಿನ ಗಾಡಿಯನ್ನ ಬಳಸ್ಕೊಳ್ತಾನೆ. ಆದ್ರೆ ಹೆಚ್ಚಾಗಿ ಉಪಯೋಗ ಮಾಡೋದು ಈಗ ಏನಕ್ಕೆ? ರೈತ ಭೂಮಿಯನ್ನ ಉಳುಮೆ ಮಾಡಕ್ಕೆ ಎತ್ತುಗಳನ್ನ ಬಳಸ್ಕೊಳ್ತಾನೆ. ನೋಡಿ, ಇದೇನಿದು ಚಿತ್ರ? ಹಸು ಅಲ್ವಾ? ಹಸು ನಿಮ್ಗೆ ಆವಾಗ್ಲೇ ಹೇಳಿದ್ದೆ, ಹಸುವಿಂದ ಏನು ಉಪಯೋಗ ನಮ್ಗೆ? ಹಸು ಹಾಲು ಕೊಡತ್ತೆ ಅಲ್ವಾ? ಹಾಲನ್ನ ನಾವು ಬಳಸ್ಕೊಳ್ತೀವಿ. ಹಾಲಿನ ಉತ್ಪನ್ನಗಳಾದ ಹಾಲಿಂದ ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ ಎಲ್ಲ ಮಾಡ್ಕೊಳ್ತೀವಿ ಅಲ್ವಾ? ಹಾಗೆ ಹಸುವಿನ ಸಗಣಿ ಇದೆಯಲ್ಲ, ಅದನ್ನ ನಾವು ಸಾವಯವ ಗೊಬ್ಬರವನ್ನ ಮಾಡ್ಕೊಂಡು ನಾವು ಬಳಸ್ಕೊಳ್ತೀವಿ. ಇದೇನಿದು? ನಾಯಿ. ಇದೆಯಾ ನಿಮ್ಮನೇಲಿ ನಾಯಿ? ನಾಯಿ ಅಂದ್ರೆ ತುಂಬಾ ಜನ ಪ್ರೀತಿ ಅಲ್ವಾ? ನಾಯಿಯನ್ನ ತುಂಬಾ ಜನ ಸಾಕಿರ್ತಾರೆ ಅಲ್ವಾ? ಅದು ನಮ್ಮನ್ನ ಮನೆ ಸಾಕಿರೋ ಯಜಮಾನ ಬಂದ್ಬಿಟ್ರೆ ಸಾಕು, ಮನೆಯವ್ರು ಬಂದ್ಬಿಟ್ರೆ ಬಾಲ ಅಲ್ಲಾಡಿಸ್ಕೊಂಡು ಓಡ್ ಬಂದ್ಬಿಡತ್ತೆ ನಮ್ಮ ಹತ್ರ ಅಲ್ವಾ? ನಮ್ಮನ್ನ ಮೈಯೆಲ್ಲ ನೆಕ್ಕಕ್ಕೆ ಬರತ್ತೆ ಅಲ್ವಾ? ತುಂಬಾ ಯಾಕೆ ಹಾಗೆ ಮಾಡತ್ತೆ? ನಮ್ ಕಂಡ್ರೆ ಆ ನಾಯಿಗೆ ತುಂಬಾ ಪ್ರೀತಿ ಇರತ್ತೆ. ಹಾಗಾಗಿ ನಮ್ಮನ್ನ ತುಂಬಾ ಪ್ರೀತಿಯನ್ನ ತೋರ್ಸತ್ತೆ. ಮತ್ತೆ ಇನ್ನೇನು ಉಪಯೋಗ ನಾಯಿಂದ? ನಾಯಿ ನಮ್ಮನ್ನ ನಮ್ಮ ಮನೆಯನ್ನ ರಕ್ಷಣೆ ಮಾಡತ್ತೆ, ನಮ್ಮನ್ನ ರಕ್ಷಣೆ ಮಾಡತ್ತೆ. ಹಾಗಾಗಿ ನಾವು ನಾಯಿನ ಸಾಕೊಳ್ತೀವಿ ಅಲ್ವಾ? ಈಗ ಮಕ್ಕಳು ನಿಮಗೆ ಗೊತ್ತಾಯ್ತು ಪ್ರಾಣಿಗಳಿಂದ ಏನು ಉಪಯೋಗ ಇದೆ ಅಂತೇಳಿ ಅಲ್ವಾ? ನಿಮ್ಮ ಪರಿಸರ ಅಧ್ಯಯನದ ಪುಟ ಸಂಖ್ಯೆ ಮೂರರಲ್ಲಿ ಪ್ರಾಣಿಗಳಿಂದ ನಮಗಾಗುವ ಐದು ಅಲು ಅನುಕೂಲಗಳನ್ನು ಬರೆಯಂತಿದೆ ಅಲ್ವಾ? ಐದು ಅನುಕೂಲವನ್ನ ಬರಿಬೇಕು. ಏನು ಉಪಯೋಗ ಇದೆ ಪ್ರಾಣಿಗಳಿಂದ? ಈಗ ಗೊತ್ತಾಯ್ತಲ್ಲ ನಿಮ್ಗೆ ಯಾವ್ಯಾವ ಪ್ರಾಣಿಯಿಂದ ಏನೇನು ಉಪಯೋಗ ಇದೆ ಅಂತ ಗೊತ್ತಾಯ್ತಲ್ಲ? ಆ ಐದು ಉಪಯೋಗ ಮಾತ್ರ ಬರೀರಿ, ಆಯ್ತಾ? ಅದಾದ್ಮೇಲೆ ಮಕ್ಕಳೇ, ಪುಟ ಸಂಖ್ಯೆ ಐದರಲ್ಲಿ ಪುಟ ಸಂಖ್ಯೆ ಐದರಲ್ಲಿ ಮೇಲ್ಗಡೆ ಕೊಟ್ಟಿದ್ದಾರೆ, ನಿನ್ನ ಮನೆಯಲ್ಲಿ ಪ್ರಾಣಿ ಸಾಕಿದ್ದೀಯಾ, ಹ್ಮ್ ಅವುಗಳನ್ನು ನೀನು ಹೇಗೆ ನೋಡಿಕೊಳ್ಳುವೆ ಅಂತಿದೆ. ಹ್ಮ್ ಹೇಗೆ ನೋಡ್ಕೊಳ್ತೀರಿ? ಪ್ರೀತಿಯಿಂದ ನೋಡ್ಕೊಳ್ತೀರಾ? ಅದನ್ನ ಹೇಗೆ ನೋಡ್ಕೊಳ್ತೀರಿ ಅಂತ ಬರೀರಿ. ಆಮೇಲೆ ಇಲ್ಲಿ ಇದು ಜೋಸೆಫ್ನ ಮನೆ ಅಂತೆ. ನಾಯಿಗೆ ಅದು ತಪ್ಪಿಸ್ಕೊಂಡು ಹೋಗ್ಬಿಟ್ಟಿದೆ, ಎಲ್ಲೋ ಹೋಗ್ಬಿಟ್ಟಿದೆ ತಪ್ಪಿಸ್ಕೊಂಡು. ಅದು ತನ್ನ ಮನೆಗೆ ವಾಪಸ್ ಹೋಗ್ಬೇಕು, ಆಯ್ತಾ? ಅದಕ್ಕೆ ಹೋಗ್ಲಿಕ್ಕೆ ದಾರಿಯನ್ನ ನೀವು ಹುಡುಕೊಡ್ಬೇಕು, ಆಯ್ತಾ? ಮಾಡ್ತೀರಾ? ಪುಸ್ತಕದಲ್ಲಿದೆ ಈ ಚಟುವಟಿಕೆ, ನೀವು ಮಾಡಬೇಕು. ಅದಾದ್ಮೇಲೆ ನೋಡಿ ಇಲ್ಲಿ ಇನ್ನೊಂದು ಚಟುವಟಿಕೆ ಇದೆ, ಹೊಂದಿಸಿ ಬರೆ ಅಂತ. ಇದು ನೀವು ಹೇಳ್ತೀರಾ? ಹ್ಮ್ ಹೇಳಿ. ಹ್ಮ್ ಹೇಳಿ. ಎತ್ತು ಏನು ಉಪಯೋಗ ಎತ್ತಿಂದ ಹೇಳಿ? ಏನಕ್ಕೆ ಬೇಕು ಎತ್ತು? ಉಳುಮೆ ಮಾಡಲು ಅಲ್ವಾ? ಉಳುಮೆ ಮಾಡಕ್ಕೆ ನಮ್ಗೆ ಎತ್ತು ಬೇಕು. ಹ್ಮ್ ಎಮ್ಮೆ, ಎಮ್ಮೆಯಿಂದ ಏನ್ ಸಿಗತ್ತೆ ನಮ್ಗೆ? ಎಮ್ಮೆಯಿಂದ ಏನ್ ಸಿಗತ್ತೆ? ಹಾಲ್ ಸಿಗತ್ತೆ ಅಲ್ವಾ? ಕುರಿಯಿಂದ ಏನ್ ಸಿಗತ್ತೆ? ಏನು ಉಪಯೋಗ? ಉಣ್ಣೆ ಸಿಗತ್ತೆ. ಉಣ್ಣೆ ನಮ್ಗೆ ಬೇಕಾಗಿರುವಂತ ಉಪಯೋಗ. ಕೋಳಿ, ಕೋಳಿಯಿಂದ ನಮ್ಗೆ ಮೊಟ್ಟೆ ಸಿಗತ್ತೆ ಅಲ್ವಾ? ಕುದುರೆ, ಕುದುರೆಯಿಂದ ಏನ್ ಸಿಗತ್ತೆ? ಜಟಕ ಬಂಡಿ, ಬಂಡಿ ಮಾಡಿಕೊಂಡು ನಾವು ಪ್ರಯಾಣವನ್ನ ಮಾಡಬಹುದು. ಜೇನು ನೊಣ ಜೇನು ನೊಣದಿಂದ ಏನು ಉಪಯೋಗ? ಜೇನು ತುಪ್ಪ ಸಿಗತ್ತೆ. ಹಾಗೆ ಮೀನಿನಿಂದ ಏನು ಉಪಯೋಗ ಹೇಳಿ? ಮೀನಿನಿಂದ ಏನು ಉಪಯೋಗ? ನೀರಿನಲ್ಲಿ ಕೀಟ ತಿಂದು ನೀರನ್ನ ಶುದ್ಧಿ ಮಾಡುತ್ತೆ, ಆಯ್ತಾ? ರಣಹದ್ದುವಿನಿಂದ ಏನು ಉಪಯೋಗ? ಸತ್ತ ಪ್ರಾಣಿಯ ತಿಂದು ಪರಿಸರವನ್ನ ಶುದ್ಧಿ ಮಾಡುತ್ತೆ. ಗೊತ್ತಾಯ್ತಾ? ಈ ತರ ನೀವು ಗೆರೆ ಎಳೆದು ಬಿಟ್ಟು ಹೊಂದಿಸಿ, ಹೊಂದಿಸ್ತೀರಾ? ಹ್ಮ್ ಸರಿ. ಹ್ಮ್ ಕೊನೆಯದಾಗಿ ಇನ್ನೊಂದು ಚಟುವಟಿಕೆ ಇದೆ ಮಕ್ಕಳೇ, ಇದನ್ನೆಲ್ಲ ಪುಸ್ತಕದಲ್ಲಿದೆ, ಈಗ ಮಾಡಬೇಕು ನೀವು. ಆ ಒಗಟು ಬಿಡಿಸಿ ಅಂತಿದೆ, ಆಯ್ತಾ? ಏನು ಒಗಟು ಬಿಡಿಸ್ಬೇಕೀಗ? ಬಣ್ಣ ಬಣ್ಣದ ಪುಕ್ಕ ಇದೇ ಹಳ್ಳಿಯ ಗಡಿಯಾರ. ಏನು ಹಾಗಂದ್ರೆ ಹೇಳಿ, ಏನು ಅಂತ ಹೇಳಿ? ಹುಂಜ ಅಲ್ವಾ? ಹೌದು. ಹ್ಮ್ ದೊಡ್ಡೊಟ್ಟೆ ದೊಡ್ಡಣ್ಣನಿಗೆ ಹಿಂದೂ ಬಾಲ ಮುಂದು ಬಾಲ. ಏನು ದೊಡ್ಡೊಟ್ಟೆ ದೊಡ್ಡಣ್ಣನಿಗೆ ಹಿಂದೂ ಬಾಲ ಮುಂದು ಬಾಲ ಅಂದ್ರೆ ಏನು ಹೇಳಿ? ಏನಿರಬಹುದು? ಆನೆ ಅಲ್ವಾ? ಹಿಂದೂ ಬಾಲ ಅಂದ್ರೆ ಹಿಂದ್ಗಡೆ ಬಾಲ ಇದೆ, ಮುಂದು ಬಾಲ ಅಂದ್ರೆ ಸೊಂಡಲು ಅಲ್ವಾ? ದೊಡ್ಡ ಹೊಟ್ಟೆ ದೊಡ್ಡಣ್ಣ ಅಲ್ವಾ? ಸಣ್ಣ ಆಕಾರದ ಸುಕುಮಾರ, ಮೃದುವಾದ ಮೈ, ಉದ್ದನೆಯ ಕಿವಿ, ಆ ಕಡ್ಡಿ ಮೀಸೆ, ಠಣ್ಣನೆ ಜಿಗಿತ. ಹೇಳಿ ಇದೇನಿದು? ಸಣ್ಣ ಆಕಾರದ ಸುಕುಮಾರ, ಮೃದುವಾದ ಮೈ ಇರತ್ತಂತೆ, ಉದ್ದ ಕಿವಿ ಇರತ್ತಂತೆ, ಕಡ್ಡಿ ಮೀಸೆ ಅಂತೆ, ಟಣ್ಣನೆ ಜಿಗಿಯತ್ತಂತೆ. ಏನಿದು? ಏನಿರ್ಬೋದು ಉದ್ದ ಕಿವಿ ಇರೋದು? ಮೊಲ ಅಲ್ವಾ? ಸರಿಯಾದ ಉತ್ತರ. ಹತ್ತಲಾರದ ಮರಕ್ಕೆ ಹತ್ತಿದವನು ಜಾಣ, ಹತ್ತಿ ಹಣ್ಣನ್ನು ಮೆದ್ದವನು ನಿಪುಣ. ಏನು ಹತ್ತಿ ಹಣ್ಣು ತಿನ್ನುವಂಥದ್ದು ಯಾವುದು ಪ್ರಾಣಿ? ಹತ್ತಲಾರದ ಮರಕ್ಕೆ ಹತ್ತಿದವನು ಜಾಣ. ಯಾವ ಮರಕ್ಕೆ ನಮ್ಗೆ ಹತ್ತಕ್ಕಾಲ್ವಾ ಆ ಮರನ ತುಂಬಾ ಸುಲಭವಾಗಿ ಹತ್ತತ್ತೆ, ಹತ್ತಿ ಹಣ್ಣನ್ನ ತಿನ್ನತ್ತೆ. ಯಾವ ಪ್ರಾಣಿ ಇರಬಹುದು? ಯಾವ್ದು ಪ್ರಾಣಿ ಇರ್ಬೋದು? ಅಳಿಲು ಅಲ್ವಾ? ಹೌದು, ಅಳಿಲು. ಹುಲಿಯ ಚಿಕ್ಕಮ್ಮ ಇಲಿಯ ಮುಕ್ಕಮ್ಮ. ಹುಲಿಯ ಚಿಕ್ಕಮ್ಮ, ಹುಲಿ ತರ ಇರತ್ತೆ ನೋಡಕ್ಕೆ, ಆದ್ರೆ ಇಲಿಯನ ಮುಕ್ಕಮ್ಮ, ಇಲಿ ಅಂತ ತಿನ್ನತ್ತೆ. ಏನದು? ಏನದು? ಬೆಕ್ಕು ಅಲ್ವಾ? ಹೌದು, ಬೆಕ್ಕು. ಸರಿಯಾದ ಉತ್ತರ ಮಕ್ಕಳೇ. ಆಯ್ತು, ಈ ತರ ನೀವು ಮತ್ತೆ ಎಲ್ಲ ಚಟುವಟಿಕೆಗಳನ್ನ ಮಾಡಿ, ಮತ್ತೆ ನಿಮಗಿದು ಗೊತ್ತೇ ಅಂತೇಳಿ ಪುಸ್ತಕದಲ್ಲಿದೆ, ಇದನ್ನ ಓದ್ಕೊಳ್ಳಿ ಆಯ್ತಾ? ಓದ್ಕೊಳ್ಳಿ. ನಾನು ಹೇಳಿರುವಂತ ಎಲ್ಲ ಕೆಲಸವನ್ನ ನೀವು ಮಾಡಬೇಕು. ಪಾಠ ಎಲ್ಲ ಮುಗೀತಲ್ವಾ? ಇಲ್ಲಿಗೆ ಪರಿಸರ ಅಧ್ಯಯನದ ಮೊದಲನೇ ಪಾಠ ಪ್ರಾಣಿ ಪ್ರಪಂಚ ಮುಗೀತು. ನಾನು ಕೊಟ್ಟಿರುವಂತ ಎಲ್ಲ ಚಟುವಟಿಕೆಗಳನ್ನ ನೀವು ಮಾಡಿ ಮುಗಿಸ್ಬೇಕು. ಮುಗಿಸ್ತೀರಾ? ಹ್ಮ್ ಸರಿ ಮಕ್ಕಳ, ಆಯ್ತು. ನಾನು ಹೋಗಿ ಬರ್ತೀನಿ, ಮತ್ತೆ ನಾಳೆ ಹೊಸ ಪಾಠ ಮಾಡ್ತೀನಿ. ಇದನ್ನೆಲ್ಲ ಹೋಮ್ವರ್ಕನ್ನು ಮಾಡಿ ಮುಗಿಸಿರ್ಬೇಕಾಯ್ತಾ? ಅಲ್ಲಿವರೆಗೂ ಬಾಯ್.